ನೊಂದವರ, ಅಸಹಾಯಕರ ಮತ್ತು ಬಡವರಂತಹ ವರ್ಗದ ಜನರ ಸಮಾಜ ಸೇವೆ ಮಾಡಲು ಅಧಿಕಾರದ ಅವಶ್ಯಕತೆ ಇಲ್ಲ, ಉತ್ಕರ್ಷವಾದ ಮನಸ್ಸಿರಬೇಕು. ಇಂತಹ ಸಮಾಜ ಸೇವೆಗಳು ಮುಂದಿನ ಜನ್ಮದವರೆಗೂ ನಮ್ಗಳನ್ನು ಯಶಸ್ಸಿನ ಹಾದಿಯಲ್ಲಿ ಕೊಂಡೊಯ್ಯುತ್ತವೆ ಅಂತ ನಿಕಟಪೂರ್ವ ತಹಶೀಲ್ದಾರ್ ಎನ್.ಆರ್. ರಘುಮೂರ್ತಿ ಅವರು ಹೇಳಿದರು. ಅವರು ನಾಯಕನಹಟ್ಟಿ ಪಟ್ಟಣದ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ವರ್ಷಾಚರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಸಂದರ್ಭದಲ್ಲಿ ಮಾತನಾಡಿದರು. ಹಾಗೂ MYT ಸ್ವಾಮಿಯವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಹಟ್ಟಿ ಮಲ್ಲಪ್ಪ ಸಂಘದ ಅಧ್ಯಕ್ಷರಾದ ಜಿ ತಿಪ್ಪೇಸ್ವಾಮಿಯವರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ನಾಯಕನಹಟ್ಟಿ ಪಟ್ಟಣದ ಸಾರ್ವಜನಿಕರ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ ಎಲ್ಲ ಪದಾಧಿಕಾರಿಗಳು ಹೊಸ ವರ್ಷದ ಕೇಕ್ ಕತ್ತರಿಸಿ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಸಾಹಿತಿ ಜಾಗನೂರು ಹಟ್ಟಿ ಮಂಜುನಾಥ್ ಅವರು, ಮುದಿಯಪ್ಪ ಅವರು, ಬೋರಸ್ವಾಮಿ, ಮುತ್ತಯ್ಯ, ಜೋಗಿಹಟ್ಟಿ ಮಂಜುನಾಥ್, ಪ್ರಕಾಶ್, ಗ್ರಾಮ ಪಂಚಾಯತ್ ಸದಸ್ಯರಾದ ಕಾಟಯ್ಯ, ರೇಖಾ ಲಗೇರೆ, ತಿಪ್ಪೇಸ್ವಾಮಿ, ಯತ್ನಟ್ಟಿ ಪಾಪಣ್ಣ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಇಲ್ಲ, ಭಾಳ ಸ್ವಲ್ಪ ಸ್ವಲ್ಪ.
ಸಂದರ್ಭ
ನಾನೇ.
ಕೇಕ್ ತಿನ್ನಲ್ಲ ನೀವು. ಪ್ಲೈನ್ ಕೇಕ್ ತಿಂತೀರಿ, ತಿನ್ನಲ್ಲ. ಕ್ರೀಮ್ ಕೇಕ್ ತಿನ್ನಲ್ಲ ನೀವು, ಪ್ಲೈನ್ ತಿಂತೀರಿ.
ಎಲ್ಲರಿಗೂ ಕಟ್ ಮಾಡ್ಬೇಕು.
ಈಗ ಕುತ್ಕೊಂಡ್ಬಿಡ್ಲಿ ಎಲ್ಲ ಎಲ್ಲರಿಗೂ. ಏ ಇನ್ನೇ ಕೈ ಹಾಕ್ಬೇಕು, ಅವ್ನ ಹೆಗಲ ಮೇಲೆ ಕೈ ಹಾಕ್ಬೇಕು, ಯಾಕೆ ಬಂದಿದೀಯ ಅಂತ ಕೇಳಬೇಕು. ಅವನ ಔದಾರ್ಯ ಏನಿದೆ ಅನ್ನೋದು ನಾವು ಕೇಳಬೇಕು, ನಂಬಿಕೆ ಹುಟ್ಟಿಸ್ಬೇಕು. ಇದು ನನ್ನ ಕಚೇರಿ, ಇದು ನನ್ನ ಆಫೀಸು ಅನ್ನೋ ಭಾವನೆ ಜನಗಳಿಗೆ ತಗೊಂಡ್ಬರ್ಬೇಕು. ಇದು ನನ್ನ ಆಫೀಸು, ನನ್ನ ಕಚೇರಿ ಅಂತ ನಿಮಗೆ ಬಂದರೆ ಅವಾಗ ಸರ್ಕಾರ ಯಾರ್ದು ಅಂತೀರಾ? ನನ್ನ ಸರ್ಕಾರ ಅಂತೀರಾ. ಈಗ ನನ್ನ ಅಧಿಕಾರಿ ಅಲ್ಲ ಇವನು, ನನ್ನ ಕಚೇರಿನಲ್ಲ ಅಂದ್ರೆ ನನ್ನ ಸರ್ಕಾರನ ಭಾವನೆ ಬರುತ್ತೆ ನಿಮಗೆ. ಹಾಗಾಗಿ ಅಧಿಕಾರಿಯಾಗಿ ನಾವು 2 ವರ್ಷ ಇರಲಿ, ಹಿಂದೆನೂ ಇರಲಿ, ಎಲ್ಲೇ ಕೆಲಸ ಮಾಡಿದ್ರು ಕೂಡ ಜನ ಜೊತೆಗೆ ಬೆರೆತು ಅವರ ಭಾವನೆಗಳನ್ನ ಹಂಚಿಕೊಂಡು ಕೆಲಸ ಮಾಡಿದ್ದೀವಿ ಅಷ್ಟೇ. ಆಮೇಲೆ ಇನ್ನೊಂದು ನನಗೆ ಒಂದು ಅಗಾಧವಾದ ಕನಸಿದೆ. ನಿಮ್ಮ ಏನೋ ಇದೊಂದು ಏನೋ ಬುನಾದಿ ಹಾಕಿದ್ದಾರೆ ಹಟ್ಟಿ ಮಲ್ಲಪ್ಪ ನಾಯಕ ಸಂಘದ್ದು ಒಂದು ರಿಜಿಸ್ಟರ್ ಮಾಡಿ ಆದಮೇಲೆ ಇವತ್ತೊಂದು ಕಟ್ಟಡ ಆಗಿದೆ. ಈ ಕಟ್ಟಡಕ್ಕೆ ಇನ್ನೂ ಕೂಡ ಮೂಲಭೂತ ಸೌಕರ್ಯಗಳು ಒದಗಿಸ್ಬೇಕು. ಮೂಲಭೂತ ಸೌಕರ್ಯಗಳು 100ಕ್ಕೆ 100 ಆಗ್ತವೆ. ಆದರೆ ನಾನು ಹೇಳೋದೇನು ಅಂದರೆ, ಇದ್ರ ಮುಖಾಂತರ ಇನ್ನೂ ಸಾಮಾಜಿಕ ಕೆಲಸಗಳನ್ನ ನಾವು ಮಾಡ್ಬೋದು. ಎಷ್ಟೋ ಗ್ರಾಮಗಳಲ್ಲಿ ಅನ್ನ ಇಲ್ದಲಿದ್ದಾರೆ, ಬಟ್ಟೆ ಇಲ್ದಲಿದ್ದಾರೆ, ಚಪ್ಪಲಿ ಇಲ್ದಲಿದ್ದಾರೆ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ಮಕ್ಕಳಿಗೆ ಮೂಲಭೂತ ಸೌಕರ್ಯಗಳು ಕೊರತೆ ಇರೋರು ಎಷ್ಟೋ ಇದ್ದಾರೆ. ನಮಗೆ ಗೊತ್ತೇ ಇಲ್ಲ, ನಮ್ಮ ಕಣ್ಣಂದಾಜಿಲ್ದಂಗೆ ಎಷ್ಟೋ ಜನ ಇದ್ದಾರೆ. ಸೊ ಅಂಥರ್ನ ಹುಡುಕಿ ಹುಡುಕಿ ಈಗ ಸಾಕಷ್ಟು ಇವತ್ತು ಏನಾಗಿದೆ, ಬೆಂಗಳೂರು, ಮೈಸೂರು ಅಂಥ ಜಾಗದಲ್ಲಿ, ಹೈದರಾಬಾದ್ ಅಂಥ ಜಾಗದಲ್ಲಿ ದೊಡ್ಡ ದೊಡ್ಡ ಕಂಪ್ನಿಗಳಿದ್ದಾವೆ, ಸಾವಿರಾರು ಕಂಪ್ನಿಗಳಿದ್ದಾವೆ. ಆ ಸಾವಿರಾರು ಕಂಪ್ನಿಗಳು ಒಂದು ವರ್ಷಕ್ಕೆ ಮಿನಿಮಮ್ ಆಗಿ 2.5% CSR fund ಅಂದರೆ ಒಂದೊಂದು ಕಂಪ್ನಿಗಳು 10-10 ಕೋಟಿ ದುಡ್ಡು ಕೊಡ್ತಾರೆ. ಸೊ ಅವ್ರಿಗೆ ಏನಾಗಿದೆ, ಕಂಪ್ನಿಗಳಿಗೆ ನಾವು ಮನವರಿಕೆ ಮಾಡಿಕೊಡ್ಬೇಕು. ಏನಂದ್ರೆ ಈ ಭಾಗದಲ್ಲಿ ಬಡವರಿದ್ದಾರೆ, ಈ ಭಾಗದಲ್ಲಿ ಜನಗಳಿಂದ ದುಸ್ಥಿತಿ ಇದೆ, ಇಂತಿಂಥ ಬೇರೆ ಬೇರೆ ಆರೋಗ್ಯ ದೃಷ್ಟಿಯಿಂದ ಆಗಲಿ, ಎಜುಕೇಷನ್ ದೃಷ್ಟಿಯಿಂದ ಆಗಲಿ ಈ ಮೂಲಭೂತ ಸೌಕರ್ಯಗಳು ಇಲ್ಲಿಗೆ ತಗೊಂಬರ್ಬೇಕು ಅನ್ನೋದು ಅವ್ರ ಮನವರಿಕೆ ಮಾಡಿಕೊಟ್ರೆ ಎಲ್ಲ ಬೆಂಗಳೂರು ಕಡೆ ಕೊಡೋದು ಇಲ್ಲಿಗೆ ಚಳ್ಳಕೆರೆ ಮೊಳಕಾಲ್ಮೂರಿಗೆ ಬಂದು ಅವ್ರು ಸಹಾಯ ಮಾಡ್ತಾರೆ. ಇದು ಕೆಲಸ ಆಗ್ಬೇಕು, ಪರಿವರ್ತನೆ ಕೆಲಸ ಆಗಬೇಕು. ಅದಕ್ಕೆ ಎತ್ತಂಟಿ ಗೌಡರು ಇದ್ದಾರೆ, ಬೋರ್ಸ್ವಾಮಿ ಅವರು ಇದ್ದಾರೆ, ನಾವೆಲ್ಲ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇದ್ರ ಮುಖಾಂತರ ಒಂದು ಫೋರಮಲ್ಲಿ ಬೆಂಗಳೂರಲ್ಲಿ ಒಂದು 10ರಿಂದ 15 ಕಂಪ್ನಿಗಳ ಅಪ್ರೋಚ್ ಮಾಡಿ ಅವ್ರನ್ನ ಮನವೊಲಿಸಿ ಅವ್ರನ್ನ ಕರ್ಕೊಂಬಂದು ಇಲ್ಲಿ ಕೆಲವು ಹಳ್ಳಿಗಳಲ್ಲಿ ಕೆಲವು ಸ್ಕೂಲ್ ಇರ್ಬೋದು, ಹೆಲ್ತ್ ಇಶ್ಯೂಸ್ ಸಂಬಂಧಪಟ್ಟಿರ್ಬೋದು, ಅಂಗನವಾಡಿ ಇರ್ಬೋದು, ಬೇರೆ ಬೇರೆ ಭಾಗದ ಏನಿದಾವೆ ಇವನ್ನೆಲ್ಲ ತೋರಿಸಿ ಇದಕ್ಕೆ ಏನಾದ್ರು ನೀವು ಧನ ಸಹಾಯ ಮಾಡಿ, ಒಂದು ಬಿಲ್ಡಿಂಗ್ ಕಟ್ಟಿಸ್ಕೊಡಿ, ಇಲ್ಲ ಒಂದು ಸ್ಮಾರ್ಟ್ ಕ್ಲಾಸ್ ಮಾಡಿ, ಇಲ್ಲ ಒಂದು ಕೋಚಿಂಗ್ ಮೆಟೀರಿಯಲ್ಸ್ ನೀವು ಆನ್ಲೈನಲ್ಲಿ ಕೊಡಿ ಅಂತ ಮನವರಿಕೆ ಮಾಡಿಕೊಟ್ರೆ ಅವ್ರು 100ಕ್ಕೆ 100ರಷ್ಟು ಮಾಡ್ತಾರೆ. ಎಲ್ಲದೂ ಕೂಡ ನಾವು ಸರ್ಕಾರದ ಮೇಲೆ ಡಿಪೆಂಡ್ ಆಗಿ ಸರ್ಕಾರವೇ ಮಾಡುತ್ತೆ ಅಂತಲ್ಲ. ಆದರೆ ಈ ಭಾಗದಲ್ಲಿ ಚಳ್ಳಕೆರೆ ಮೊಳಕಾಲ್ಮೂರು ಶಾಸಕರು ಇದ್ದಾರೆ, ಅವರು ಕೂಡ ಸಾಕಷ್ಟು ಕೆಲಸ ಮಾಡ್ತಿದ್ದಾರೆ. ಸಾಕಷ್ಟು ಸರ್ಕಾರದ ಮೂಲಭೂತ ಸೌಕರ್ಯಗಳು ಜನರಿಗೆ ತಲುಪಿಸ್ಬೇಕು ಅನ್ನೋ ಆಸಕ್ತಿ ಅವ್ರಿಗೂ ಇದೆ. ಅದ್ರ ಜೊತೆಲಿ ನಾವೆಲ್ಲ ಪೂರಕವಾಗಿ ಅವ್ರ ಜೊತೆಲಿ ನಿಂತ್ಕೋಬೇಕಲ್ವಾ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಾಮಾಜಿಕ ಸಮಾಜ ಸೇವೆ ಇದೆಯಲ್ಲ, ಭಾರಿ ಉತ್ಕೃಷ್ಟವಾದ ಆ ವರ್ಡಿಗೆ ಇನ್ನೊಂದು ಪರ್ಯಾಯ ಪದಗಳೇ ಇಲ್ಲ. DVG ಅವರು ಹೇಳ್ತಾರೆ, ಘನತತ್ವ ಒಂದಕ್ಕೆ ದಿನರಾತ್ರಿ ಮನಸ್ಸು ಎಲ್ಲವನ್ನು ನೀಡುತ್ತಾ ಏನನ್ನು ಬಯಸದೆ ಅದರ ಅನುಸಂಧಿಯಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ.
ವಾಲ್ಮೀಕಿ ಜನಾಂಗದ ಆಡಳಿತ ಕಚೇರಿಯಲ್ಲಿ ಈ ದಿನ 2024ನೇ ಸಾಲಿನ ಹೊಸ ವರ್ಷದ ಸಂಭ್ರಮಾಚರಣೆ ದಿನದ ವೇದಿಕೆಯಲ್ಲಿರ್ತಕ್ಕಂಥ ಸನ್ಮಾನದ ಕೇಂದ್ರ ಬಿಂದು ಈ ಭಾಗದ ಜನಪ್ರಿಯ ಮುಖಂಡರು ಆತ್ಮೀಯರಾದ ಪಟೇಲ್ ಜಿ.ಎಂ. ತಿಪ್ಪೇಸ್ವಾಮಿ ಮತ್ತು ಈ ಭಾಗದಲ್ಲಿ ಹಿರಿಯರಾದ ಶಿವಣ್ಣಯ್ಯನವರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಮುಖಂಡರು, ಪ್ರಪ್ರಥಮವಾಗಿ 2024ನೇ ಸಾಲಿನ ಹೊಸ ವರ್ಷದ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಸಲ್ಲಿಸ್ತೇನೆ.
ಅದೇ ರೀತಿಯಾಗಿ ಅಲ್ಲಿ ಆಗಿರ್ತಕ್ಕಂಥ ಕಹಿ ನೆನಪುಗಳನ್ನ ಮರೆತು ಯಾವ್ದಾದ್ರು ಸವಿ ನೆನಪುಗಳಿದ್ರೆ ಅವ್ರು ಮುಂದುವರ್ಸ್ಕೊಂಡು ಕಹಿ ನೆನಪುಗಳು ಅನ್ನೋ ಉದ್ದೇಶದಿಂದ ಪ್ರತಿ ವರ್ಷವೂ ಸಮೇತ ಇದು ಒಂದು ಹೊಸ ವರ್ಷದ ದಿನಾಚರಣೆ ಮಾಡ್ತಾ ಇದ್ದಾರೆ.
ನೀವು ಬಾ ಇಲ್ಲಿ ಬಾ. ಈಗ ಹಿಂಗೆ. ಏ ಇದಾಯ್ತಾ?
ಇದು ನ್ಯಾಯಯುತವಾಗಿ ಹೇಳ್ಬೇಕು ಅಂದರೆ ನಮ್ಮ ಹಿಂದೂಗಳ ಸಂಪ್ರದಾಯದ ಪ್ರಕಾರ ಯುಗಾದಿ ನಮ್ಗೆ ಹೊಸ ವರ್ಷ. ಆದ್ರೂ ಇದು ಮುಂಚೆಯಿಂದಲೂ ಸಮೇತ ಇದು ಇಂಗ್ಲೀಷ್ ಹೊಸ ವರ್ಷದ ಆಚರಣೆ ಅಂದರೂ ತಪ್ಪಾಗಲಾರದು. ಈ ಸಂದರ್ಭದಲ್ಲಿ ನಮ್ಮ ರಘುಮೂರ್ತಿ ಸಾರ್ ಸಮೇತ ವಿಶೇಷವಾಗಿ ನಾಯಕನಹಟ್ಟಿ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಬಂದರು. ಗೌಡರು ನಾವೆಲ್ಲ ಒಂದು ಮದುವೆಗೆ ಬಂದಾಗ ಇಲ್ಲ ಇವರು ಒಂದು ಕೇಕ್ ಕಟ್ ಮಾಡಿಬಿಟ್ಟು ಇವತ್ತು ಒಂದು ಹೊಸ ವರ್ಷ ದಿನಾಚರಣೆ ಆಚರಣೆ ಮಾಡೋಣ ಅಂದಾಗ, ಯಾವ ಜಾಗ ಅಂದಾಗ, ಇಲ್ಲ ಹೊಸ ಬಿಲ್ಡಿಂಗು ನಮ್ಮ ವಾಲ್ಮೀಕಿ ಜನಾಂಗದ ಆಡಳಿತ ಕಚೇರಿಯಲ್ಲೇ ಮಾಡೋಣ ಅಂತಂದಾಗ ಭಾಳ ಸಂತೋಷ ಆಯಿತು. ಇಲ್ಲಿ ತಾವೆಲ್ಲರೂ ಇಷ್ಟಕ್ಕೊಂದು ಜನ ಕೆಲವೇ ನಿಮಿಷದಲ್ಲಿ ಇಷ್ಟಕ್ಕೊಂದು ಜನ ಸೇರ್ತಕ್ಕಂಥದ್ದು ಭಾಳ ಒಂದು ಉತ್ತಮವಾದ ಸಾಧನೆ ಅಂತ ನಾನು ಅದು ಭಾವಿಸೋಕ್ಕೆ ಇಷ್ಟಪಡ್ತೇನೆ. ನಮ್ಮ ಗೌಡ್ರ ಬಗ್ಗೆ ನೀನು ಹೇಳೋದು ಬೇಕಿಲ್ಲ, ಸಾಕಷ್ಟು ನಮ್ಮೆಲ್ಲರಿಗೂ ಗೊತ್ತಿದೆ. ತಹಸೀಲ್ದಾರ್ ಅವರು ಇವರು ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ತಾಲೂಕಲ್ಲಿ ತಹಸೀಲ್ದಾರ್ ಆಗಿ ಬೇರೆ ಬೇರೆ ರೆವಿನ್ಯೂ ಇಲಾಖೆಯಲ್ಲಿ ಉತ್ತಮವಾದ ಕಾರ್ಯವನ್ನು ಮಾಡಿಬಿಟ್ಟು ಒಳ್ಳೆಯ ಹೆಸರುವಾಸಿ ಪಡೆದುಕೊಂಡದ್ದು ಗೊತ್ತಿದೆ. ಸುಮಾರು 2 ವರ್ಷ ನಮ್ಮ ಚಳ್ಳಕೆರೆ ತಹಸೀಲ್ದಾರ್ ಆಗಿ ಪ್ರತಿಯೊಂದು ಹಳ್ಳಿಗಳಿಗೆ ಇವ್ರು ಮುಟ್ಟಿದಂಥ ಹಳ್ಳಿನೇ ಇಲ್ಲ. ಅದೇನಂತಾರಲ್ಲ, ಆಡು ಮುಟ್ಟಿದ ಸೊಪ್ಪಿಲ್ಲ ಅಂತಂದು, ಕವಿ ಮುಟ್ಟಿದ ಇದು ಕನಸುಗಳಿಲ್ಲ ಅನ್ನೋ ರೀತಿಯಲ್ಲಿ ಪ್ರತಿಯೊಂದು ಹಳ್ಳಿಗೆ ಹೋಗ್ಬಿಟ್ಟು ಯಾವುದೇ ಒಂದು ಹಳೆ ವ್ಯಾಜ್ಯಗಳಿರ್ಬೋದು ಅವನ್ನೆಲ್ಲರೂ ಇವರೇ ಖುದ್ದಾಗಿ ನಿಂತು ಅವನ್ನೆಲ್ಲ ಬಗೆಹರಿಸ್ಬಿಟ್ಟು ಒಂದು ತಾಲೂಕಿಗೆ ಒಳ್ಳೆ ಒಳ್ಳೆಯ ಉತ್ತಮವಾದ ಕೀರ್ತಿ ಅಂತಂದರು. ಕಾರಣಾಂತರಗಳಿಂದ ಅವರು ಇವತ್ತು ನಮ್ಮನ್ನು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಹೋಗಿದ್ದಾರೆ. ಅವ್ರ ಮುಂದಿನ ಜೀವನದ ಗುರಿ ಅಂದರೆ, ನಾನು ಹೆಂಗೆ ಇವತ್ತು ಒಬ್ಬ ಅಧಿಕಾರಿಯಾಗಿ ನಾನು ಒಂದು ಉತ್ತಮವಾದ ಸಾಧನೆಯನ್ನು ಸಾರ್ವಜನಿಕರಿಗೆ ಕೊಟ್ಟೆ, ಅದೇ ಥರವಾಗಿ ಈ ರಾಜಕೀಯ ರಂಗಕ್ಕೆ ಪ್ರವೇಶ ಮಾಡಿ ಇನ್ನೂ ಉತ್ತಮವಾದ ಸೇವೆಯನ್ನು ಮಾಡಬೇಕು ಅನ್ನೋ ಒಂದು ಮಾತ್ರವಾದ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದಾರೆ. ಕ್ಷೇತ್ರನಾಥ ತಿಪ್ಪೇರುದ್ರಸ್ವಾಮಿ.